ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹುಟ್ಟಿದ ವಾರ ನಿಮ್ಮ ಜೀವನದ ಮೇಲೆ ಅತಿ ಮುಖ್ಯ ಪಾತ್ರ ವಹಿಸುತ್ತದೆ. ತುಂಬ ಜನ ಹುಟ್ಟಿದ ವಾರದಲ್ಲಿ ಏನಿದೆ ಎಂದು ಹೇಳುತ್ತಾರೆ. ಆದರೆ ನೀವು ಹುಟ್ಟಿದ ವಾರದ ಆಧಾರದ ಮೇಲೆ ನಿಮ್ಮ ವ್ಯಕ್ತಿತ್ವ ಹಾಗೂ ಗುಣಲಕ್ಷಣಗಳು ಸೂಚಿಸುತ್ತದೆ. ಹಾಗಾದರೆ ಇನ್ನೂ ಏಕೆ ತಡ? ಬನ್ನಿ, ನೀವು ಹುಟ್ಟಿದ ವಾರ ನಿಮ್ಮ ಸ್ವಭಾವವನ್ನು ಹೇಗೆ ಬಿಂಬಿಸುತ್ತದೆ ಎಂದು ತಿಳಿದುಕೊಳ್ಳೋಣ. ಭಾನುವಾರ ಜನಿಸಿದವರು. ಇವರು ಶೂರರು, ಧೈರ್ಯವಂತರು, ಜೀವನದಲ್ಲಿ ಜಯಶಾಲಿಯು, ಉತ್ಸಾಹವುಳ್ಳಂಥವರು, ಸಾಧಾರಣ ರೂಪವಂತರು ಆಗಿರುತ್ತಾರೆ. ಸೋಮವಾರ ಜನಿಸಿದವರು. ಇವರು ಸಕಲರಿಗೂ ಸವಿಮಾತನ್ನು ಆಡುವರು, ಚಾತುರರು, ಶಾಂತಚಿತ್ತರು, ರಾಜಭೋಗವುಳ್ಳವರು, ಸುಖ ಶಾಂತಿ ಅನುಭೋಗಿಸುವವರು, ಸಂಗೀತ ಪ್ರಿಯರು ಆಗಿರುತ್ತಾರೆ. ಮಂಗಳವಾರ ಜನಿಸಿದವರು. ಇವರು ಬಲಿಷ್ಠರು, ಜಗಳಗಂಟರು, ಆತುರದ ಸ್ವಭಾವದವರು, ಮುಂಗೋಪಿಗಳು, ದಯಾದಾಕ್ಷಿಣ್ಯ ಇಲ್ಲದವರು, ಸ್ವಲ್ಪ ಕ್ರೂರ ಸ್ವಭಾವದವರು, ಜಗಳಪ್ರಿಯರು ಮತ್ತು ಧೈರ್ಯವಂತರಾಗಿರುತ್ತಾರೆ. ಬುಧವಾರ ಜನಿಸಿದವರು. ಇವರು ಶ್ರೀಮಂತರು, ರೂಪವಂತರು, ಮಿತಭಾಷಿಗಳು, ವ್ಯಾಪಾರದಲ್ಲಿ ಚಾತುರತೆ ಉಳ್ಳವರು, ಕಲೆಗಳಲ್ಲಿ ಪ್ರವೀಣರು, ಸಮಾಧಾನಿಗಳು, ವಿದ್ಯಾವಂತರು, ಸಂಗೀತ ಪ್ರೇಮಿಗಳು, ದಾನ ಧರ್ಮಗಳಲ್ಲಿ ಆಸಕ್ತರು, ಗುರು ಹಿರಿಯರಲ್ಲಿ ಭಯಭಕ್ತಿ ಇರುವವರು ಆಗಿರುತ್ತಾರೆ. ಗುರುವಾರ ಜನಿಸಿದವರು. ಇವರು ಧನವಂತರು, ವಿದ್ಯಾವಂತರು, ಸದ್ಗುಣಿಯು, ಜನಪ್ರೇಮಿಯು, ದಾನ ಧರ್ಮಗಳಲ್ಲಿ ಸತ್ಕಾರ್ಯಗಳಲ್ಲಿ ಆಸಕ್ತರು, ವಿವೇಕವುಳ್ಳವರು ಆಗಿರುತ್ತಾರೆ. ಇವರಲ್ಲಿ ನಾಯಕತ್ವದ ಗುಣಗಳು ಹೆಚ್ಚಾಗಿ ಇರುತ್ತದೆ. ಶುಕ್ರವಾರ ಜನಿಸಿದವರು. ಇವರು ಸನ್ಮಾರ್ಗದಲ್ಲಿ ನಡೆಯುವವರು, ವಿಜಯಶಾಲಿಗಳು, ಶೃಂಗಾರ ಪ್ರಿಯರು, ಸುಗಂಧ ದ್ರವ್ಯ ಪ್ರೇಮಿಗಳು, ಅಲಂಕಾರ ಪ್ರಿಯರು ಆಗಿರುತ್ತಾರೆ. ಚಂಚಲ ಸ್ವಭಾವದವರು ಮತ್ತು ಬುದ್ಧಿವಂತರೂ ಆಗಿರುತ್ತಾರೆ. ಶನಿವಾರ ಜನಿಸಿದವರು. ಇವರು ಸ್ವಲ್ಪ ಕಠಿಣ ಸ್ವಭಾವದವರು, ಸ್ವಲ್ಪ ಸೋಂಬೇರಿಗಳು ಹಾಗೂ ಸಮಯ ಪ್ರಜ್ಞೆ ಇರುವುದಿಲ್ಲ, ದುರ್ಬಲರು ಮತ್ತು ಪರರ ಸ್ವತ್ತಿನ ವ್ಯಾಮೋಹಿಗಳಾಗಿರುತ್ತಾರೆ. ಇವರು ಮುಂಗೋಪಿಗಳು ಹಾಗೂ ಹಠದ ಸ್ವಭಾವ ಜಾಸ್ತಿ ಇರುತ್ತದೆ. ನಮ್ಮ ಮುಂದಿನ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮಗೆ ನಮ್ಮ ವಿಡಿಯೋಗಳು ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.